ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಆಚಾರ್ಯ ಚಾಣಕ್ಯರ ನೀತಿಶಾಸ್ತ್ರ ಮತ್ತು ಇನ್ನಿತರ ನೀತಿಶಾಸ್ತ್ರಗಳ ಪ್ರಕಾರ ಈ ಆರು ರೀತಿಯ ಜನರು ತಮ್ಮ ಜೀವಿತಾವಧಿಯಲ್ಲೇ ನರಕವನ್ನು ಅನುಭವಿಸುತ್ತಾರೆ ಅಂತ ಹೇಳಲಾಗಿದೆ. ಅಷ್ಟು ಮಾತ್ರವಲ್ಲ, ಇಂಥವರು ಮರಣದ ನಂತರವೂ ನರಕವನ್ನು ಸೇರುತ್ತಾರೆ. ನರಕದಲ್ಲಿ ಈ ಆರು ಜನರು ಅನೇಕ ರೀತಿಯಾದ ಚಿತ್ರಹಿಂಸೆಗಳನ್ನು ಅನುಭವಿಸಬೇಕಾಗುತ್ತೆ. ಅಂಥವರನ್ನು ಗುರುತಿಸಿ ಅವರಿಂದ ನಾವು ದೂರವಿರುವುದು ಅಥವಾ ಅವರನ್ನು ನಿರ್ಲಕ್ಷಿಸುವುದು ತುಂಬಾ ಉತ್ತಮ. ಹಾಗಾದರೆ ಯಾವೆಲ್ಲ ವ್ಯಕ್ತಿಗಳು ನರಕದಲ್ಲೇ ಬದುಕುತ್ತಾರೆ ಎಂಬುದನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ದುಷ್ಟರು. ದುಷ್ಟ ಕಾರ್ಯಗಳನ್ನು ಮಾಡುವವರು ಎಂದಿಗೂ ಜೀವನದಲ್ಲಿ ಸಂತೋಷವಾಗಿರಲು ಸಾಧ್ಯವಿಲ್ಲ. ಅವರು ಎಷ್ಟೇ ಹಣ ಸಂಪಾದಿಸಿದರೂ, ಅರಮನೆ ಕಟ್ಟಿದರೂ ಪರವಾಗಿಲ್ಲ, ಒಂದು ದಿನ ಎಲ್ಲವೂ ನಾಶವಾಗುತ್ತೆ ಮತ್ತು ನಂತರ ಅವರು ನರಕದಲ್ಲಿ ಜೀವನ ನಡೆಸುವಂತೆ ಬದುಕುತ್ತಾರೆ. ಹೆಣ್ಣು ಮಗುವಿನ ಬಗ್ಗೆ ಕೆಟ್ಟ ಆಲೋಚನೆಗಳನ್ನು ಹೊಂದಿರುವ ಕೆಟ್ಟ ಮತ್ತು ಕೀಳು ಪ್ರವೃತ್ತಿಯ ಜನರು ನರಕಯಾತನೆ ಅನುಭವಿಸಲು ಅರ್ಹರಾಗಿರುತ್ತಾರೆ. ಎರಡನೆಯದಾಗಿ ಸುಳ್ಳುಗಳನ್ನು ಬೆಂಬಲಿಸುವವರು. ಆಚಾರ್ಯ ಚಾಣಕ್ಯರ ಪ್ರಕಾರ ಸುಳ್ಳನ್ನು ಹೇಳುವ ವ್ಯಕ್ತಿ ಮತ್ತು ಸುಳ್ಳನ್ನು ಬೆಂಬಲಿಸುವ ವ್ಯಕ್ತಿ ಇಬ್ಬರು ಪಶ್ಚಾತ್ತಾಪಕ್ಕೆ ಒಳಗಾಗುತ್ತಾರೆ. ಸುಳ್ಳು ಸಾಕ್ಷ್ಯವನ್ನು ನೀಡುವ ಮೂಲಕ, ಸತ್ಯವನ್ನು ಮುಚ್ಚಿಟ್ಟುಕೊಳ್ಳುವ ಮೂಲಕ ಅನೇಕ ಜನರು ಅಪರಾಧಗಳನ್ನು ಮಾಡುತ್ತಾರೆ. ಅಪರಾಧಿಯನ್ನು ರಕ್ಷಿಸಲು ಸುಳ್ಳು ಸಾಕ್ಷ್ಯವನ್ನು ನೀಡುವಂತಹ ಜನರು ತಮ್ಮ ಜೀವನದಲ್ಲಿ ನರಕಯಾತನೆಯನ್ನು ಅನುಭವಿಸುತ್ತಾರೆ. ಅವರ ಜೀವನವು ನರಕದಂತಾಗುತ್ತದೆ ಮತ್ತು ಸಾವಿನ ನಂತರ ಅವರು ನೇರವಾಗಿ ನರಕಕ್ಕೆ ಹೋಗುತ್ತಾರೆ. ಅಪರಾಧಿಯನ್ನು ಉಳಿಸುವುದು ಕೂಡ ಅಪರಾಧ. ಸುಳ್ಳನ್ನು ಬೆಂಬಲಿಸುವುದು ಯಾವಾಗಲೂ ಕೆಲವು ತೊಂದರೆಗಳಿಗೆ ಗುರಿಯಾಗುತ್ತೆ. ಆದ್ದರಿಂದ ನೀವು ಸತ್ಯದ ಮಾರ್ಗವನ್ನು ಅನುಸರಿಸಬೇಕು. ಮೂರನೆಯದಾಗಿ ದುರಾಸೆ ಮತ್ತು ದುರಹಂಕಾರಿ. ಆಚಾರ್ಯ ಚಾಣಕ್ಯರು ಹೇಳುವಂತೆ ದುರಾಸೆ ಹಾಗೂ ಹಣ ಮತ್ತು ಕಾಮದಂತಹ ಕೆಟ್ಟ ಅಭ್ಯಾಸದಲ್ಲಿ ಮತ್ತು ಅಹಂಕಾರದಲ್ಲಿ ಮುಳುಗಿದ ವ್ಯಕ್ತಿಯು ನರಕದ ಭಾಗವಾಗುತ್ತಾನೆ. ಹಣದ ದುರಾಸೆಯು ಒಂದು ದಿನ ಆತನನ್ನು ಪಾತಾಳ ಲೋಕಕ್ಕೆ ಸೇರಿಸುತ್ತದೆ ಮತ್ತು ಯಾವುದೇ ರೀತಿಯ ಕಾಮವು ನರಕಕ್ಕೆ ದಾರಿ ಮಾಡಿಕೊಡುತ್ತೆ. ಅಹಂಕಾರವು ತನ್ನಿಂದ ದೂರವಿಡುವವನು ಮರಣಾನಂತರ ಸ್ವರ್ಗವನ್ನು ಪಡೆದುಕೊಳ್ಳುತ್ತಾನೆ. ನಾಲ್ಕನೆಯದಾಗಿ ಹೃದಯವನ್ನು ನೋಯಿಸುವವನು. ತನ್ನ ಮಾತು ಮತ್ತು ಕಾರ್ಯಗಳ ಮೂಲಕ ಪೋಷಕರ, ಹಿರಿಯರ, ಮಕ್ಕಳ, ಮಹಿಳೆಯರ, ಬಡವರ, ಅಸಹಾಯಕರ ಮತ್ತು ಅಂಗವಿಕಲರು ಸೇರಿದಂತೆ ಮುಂತಾದವರ ಹೃದಯವನ್ನು ನೋಯಿಸುವ ವ್ಯಕ್ತಿ ಎಂದಿಗೂ ಕೂಡ ಸಂತೋಷವಾಗಿರಲು ಸಾಧ್ಯವಿಲ್ಲ. ಇಂತಹ ವ್ಯಕ್ತಿಗಳು ಕೇವಲ ಈ ಜನ್ಮದಲ್ಲಿ ಮಾತ್ರವಲ್ಲ, ಮರಣಾನಂತರ ಕೂಡ ನರಕವನ್ನು ಅನುಭವಿಸುತ್ತಾರೆ. ನರಕದಲ್ಲೂ ಅವರಿಗೆ ದುಃಖ ಸಿಗುತ್ತೆ. ಐದನೆಯದಾಗಿ ಮೋಸಗಾರರು. ನಮ್ಮ ಮುಂದೆ ಸಿಹಿಯಾಗಿ ಮಾತನಾಡಿ ಬೆನ್ನಿಗೆ ಚೂರಿ ಹಾಕುವವರು ಸ್ವರ್ಗಕ್ಕೆ ಹೋಗಲಾರರು. ಅವರು ನರಕದಲ್ಲಿ ಬದುಕಬೇಕಾಗುತ್ತೆ ಮತ್ತು ಅನೇಕ ವರ್ಷಗಳವರೆಗೆ ಭಯಾನಕ ಚಿತ್ರಹಿಂಸೆಗಳನ್ನು ಅನುಭವಿಸಬೇಕಾಗುತ್ತೆ. ಜೀವಿತಾವಧಿಯಲ್ಲಿ ಯಾರಿಗೂ ಮೋಸ ಮಾಡದೆ ಎಲ್ಲರನ್ನ ಸ್ನೇಹಿತರಂತೆ, ಕುಟುಂಬದವರಂತೆ ನೋಡುವ ವ್ಯಕ್ತಿ ಮರಣಾನಂತರ ಸ್ವರ್ಗವನ್ನು ಪಡೆದುಕೊಳ್ಳುತ್ತಾನೆ.
ಆರನೆಯದಾಗಿ ಅಜ್ಞಾನಿಗಳು. ನಾಗರಿಕತೆ ಮತ್ತು ಅನಾಗರಿಕತೆಯ ಜ್ಞಾನವಿಲ್ಲದವರು, ಲೌಕಿಕ ವಿಷಯಗಳ ಜ್ಞಾನವಿಲ್ಲದವರು ಅಥವಾ ಮೂರ್ಖರೊಂದಿಗೆ ಮತ್ತು ಅಜ್ಞಾನಿಗಳೊಂದಿಗೆ ಸುತ್ತುವರಿದಿರುವವರು ತಮ್ಮ ಜೀವನವನ್ನು ನರಕದಂತೆ ಮಾಡಿಕೊಳ್ಳುತ್ತಾರೆ. ಜ್ಞಾನದ ಬೆಳಕಿನಿಂದ ಮಾತ್ರ ನಮ್ಮ ಜೀವನವು ಸ್ವರ್ಗದಂತೆ ಆಗುತ್ತೆ. ಸ್ವಾರ್ಥಕ್ಕಾಗಿ ಇತರರಿಗೆ ಹಾನಿ ಮಾಡುವವರು ಮತ್ತು ಬಡವರನ್ನು ಶೋಷಿಸುವವರು ಕೂಡ ನರಕಯಾತನೆಯನ್ನು ಅನುಭವಿಸುತ್ತಾರೆ ಅಂತ ಚಾಣಕ್ಯರು ಹೇಳಿದ್ದಾರೆ.